ಆ ಹಿನ್ನೀರಲ್ಲಿ ಕಟ್ಕೋತಾರಲ್ಲ ಅವರೆಲ್ಲ ಏನ್ ಮಾಡಿದಾರೆ? ನೀವೆಲ್ಲ ಯಾರನ್ನ ಕೇಳಿದಾರೆ? ನೀವು ಯಾರು ನೋಟಿಸ್ ಕೊಟ್ಟಿದ್ದಾರೆ? ಹಿನ್ನೀರಲ್ಲಿ ಕಟ್ಕೋತಾರಲ್ಲ ಅವರೆಲ್ಲ. ಕಬಿನಿ ಡ್ಯಾಮ್ ಎಷ್ಟಿದೆ, ಎಷ್ಟು ಈಗ ನೀವು ಮುಚ್ಚಿದ್ದಾರೆ? ಹಾ ಹಾ ನಾಲ್ಕು ಟಿ ಎಂ ಸಿ ನೀರು ಮುಚ್ಕೊಂಡಿದ್ದಾರೆ ಈಗ ಹಿನ್ನೀರಲ್ಲಿ.
ಪುನಃ ಲೀಕ್ ಆಯ್ತಾ ಇದಲ್ಲ ಸರ್ ಅಲ್ಲಿ.
ರೆಸಾರ್ಟ್ಗಳು ಯಾರು ಕೇಳಿದಾರೆ? ನೀವು ರೆಸಾರ್ಟ್ಗಳು ಕೊಡಿ ಡಾಕ್ಯುಮೆಂಟ್, ರೆಸಾರ್ಟ್ ಡಾಕ್ಯುಮೆಂಟ್ನ. ಅವ್ನು ಈ ಸಿಸ್ಟಮ್ ಬಂದ ಮಾಡಕ್ ನೀವೆಲ್ಲ ಕೂತಿರೋದು ಯಾತಿಗೆ? ಕತ್ತ ಮೇಸಕ ನೀವೆಲ್ಲ ಇರೋದು. ನಿಮ್ಗೆಲ್ಲ ಅಧಿಕಾರ ಕೊಟ್ಟಿರೋದು ನಾವು.
ಮತ್ತೆ ಸೈಡ್
ಡ್ಯಾಮ್ ಕಾಯಿರಿ ಅಂತ ನಿಮ್ಗೆ ಕೊಟ್ಟಿರೋದು, ಬರ್ಕೊಡಿ ಅಂತಲ್ಲ ಅವ್ರಿಗೆ.
ಅವೆಲ್ಲ ಸೈಡ್ ಎಲ್ಲ ಕಲ್ಕಿತ್ತಾರಲ್ಲ ಅಣ್ಣ.
ಹಾ, ಆ ಸೈಡೆಲ್ಲ ಕತ್ತಿ ಏನ್ ಮಾಡ್ತೀರಿ ನೀವೆಲ್ಲ?
ಹಾ,
ಸೈಡ್ ಕಲ್ ಕಿತ್ತು ಹಾಕಿದ್ರಲ್ಲ.
ಸೈಡ್ ಕಲ್ ಕೆಳಗೆ ಇವ್ರು ಆಫೀಸ್ ಇದ್ವಿ ಇಲ್ಲ, ಎಲ್ಲ ಸ್ಟೋರ್ ಹೊಟ್ಟಾಗಿರೋರಾಗಲ್ಲ.
ಹಾ,
ಅಲ್ಲ ಸರ್, ಅವ್ರು ಕಲ್ಕಿತಾರಲ್ಲ, ನೀವ್ ಎಲ್ಲಿಗೆ ಹೋಗಿರಿ? ಆ ಸೈಡ್ ಅಲ್ಲಿ
ಯಾವ್ದು
ಸೈಡಲ್ಲೆಲ್ಲ
ಕಲ್
ಸೇತುವೆ ಕಟ್ತಾ ಇದಾರಲ್ಲ
ಕಲ್ ಕಿತ್ತು
ಕಟ್ಟಿರಲಿಲ್ಲ, ಏನಿಲ್ಲ,
ಅಲ್ಲಿ.
ಸೇತುವೆ ಹಾಕೊಂಡ್ರಲ್ಲ ದೈವ ಪುನಃ ಸೈಡ್ ಕಲ್
ಅದನ್ನೆಲ್ಲ ಕಿತ್ತು ಸೇತ್ವಾಕ ಬಿಟ್ ಮಾಡಕ ಕಲ್ಲು
ಎಲ್ಲ ದುಡ್ಡು ಕೊಟ್ರ
ಡ್ಯಾಮ್ಗಳೆಲ್ಲ ಏನಾಗ್ಬೇಕು ಸರ್ ಅದು?
ಹಾಕ್ತಾನಲ್ಲ ಅವ.
ಯಾವ್ದಿಲ್ಲ, ಅಲ್ಲಿ ಇನ್ನೂ ಅಗಲ ಆಗ್ತದೆ ಅದಕ್ಕೆ. ಅಲ್ಲಿ ಕಟ್
ಅದಕ್ಕ ಕಲ್
ಅಲ್ಲ,
ಕಟ್ಟಿದ್ವಲ್ಲ, ಇನ್ನು
ಕಿತ್ಕೊಂಬ ಕೇಳಿದ್ರೆ
ಡ್ಯಾಮ್ ಎಲ್ಲ ಏನಾಗ್ಬೇಕು ಅಂತ
ಕಲ್ ಕಿತ್ಕೊಳಕ್ಕೆಲ್ಲ
ಕೆತ್ಕೊಂಡು ನಾವು ರೋಡ್ಗೆ ಹಾಕೋಣಲ್ಲ.
ಮತ್ತೆ ಯಾರು ನೋಡಿ ನಡಿಯಲ್ಲಿ ಫಸ್ಟ್ ಇಲ್ಲ ಅಂತ ಹೇಳ್ಬೇಡಿ,
ಕಿತ್ತಿರೋದು
ನಾವು ನಾ
ಫಸ್ಟ್
ಹಾ,
ಕಲ್ಕಿದ್ರೆ
ನೋಡಿ
ನಾವು
ಆ ಜಾಗ
ಸಾಕು ಪೊಲೀಸ್ ಎಸ್ ಪಿ
ಕಣ್ಣಾರೆ
ನೋಡ್ದ
ಕಲ್ಲು ಈಗ ನೋಡ್ಕೊಂಬಂದಿರೋದು.
ನೋಡ್ಕೊಂಡ್ ಬಂದಿವಿ ಈಗ.
ಹನ್ನೊಂದು ಗಂಟೆಯಿಂದ ಜಾಗ ಪರಿಶೀಲನೆ ಮಾಡಿರೋದು,
ಆಯ್ತು, ಆ ಕಲ್ ಕಿತ್ಕೊಳ್ಳಿ ಅಂತ ಆರ್ಡರ್ ಆಗಿದ್ದದ?
ಹಾ ಕೊಡಿ
ಇಲ್ಲ ಟೆಂಡರ್ ಕೊಟ್ಟಿದ್ದಾರೆ? ಯಾರ ಕಲ್ ಕಿತ್ತರು?
ಪರಿಶೀಲನೆ ಮಾಡ್ಕೊಂಡು ಇಲ್ಲಿ ಬಂದಿರೋದು
ಕಿತ್ತಿರೋದು
ಆ ಕಲ್ ಕಿತ್ತರು ಯಾರು ಹೇಳಿ?
ಹನ್ನೊಂದು ಗಂಟೆಯಿಂದ.
ಎಲ್ಲ ಕಿತ್ತಿರೋದು ಅಂತಂದ್ರೆ ಅಲ್ಲಿ ಸೈಡ್ ಇರೋದಲ್ಲಿ ಇನ್ನೂ ವೈಡನ್ ಆಗುತ್ತೆ, ಅದು ಎತ್ತಲ ಆಗುತ್ತೆ ಅದು.
ಆಗ್ಲಿ, ಅದಕ್ಕೇನೋ ಮಾಡ್ಬೇಕು ತಾನೆ? ಕಲ್ ಕಿತ್ಕೊಳ್ಳಿ ಅಂತ ಏನಾದ್ರು ಮಾಡ್ಬೇಕು ತಾನೆ? ವೈಡನ್ ಆಗ್ಲಿ, ಅದಕ್ಕೊಂದು ಆದೇಶ ಆಗ್ಬೇಕು ತಾನೆ?
ಕಲ್ ಕಿತ್ಕೊಂಡು ಅದಕ್ಕೆ ಬೇರೆ
ಈಗ ವೈಡನ್ ಆಗ್ಬೇಕಾರೆ ಒಂದ್ ನಿಮಿಷ ಒಂದ್ ನಿಮಿಷ ವೈಡನ್ ಆಗ್ಬೇಕಾರೆ ಆದೇಶ ಆಗ್ಬೇಕಲ್ವಾ?
ಎಲ್ಲ ಏಕಾಏಕಿ ನಮ್ಗೂ ನಮ್ಗೂ ಒಂದೊಂದು ಕಿತ್ಕೊತೀವಿ ಕೊಡಿ ನಾವು ಕಿತ್ಕೊಂಡು ಹೊರ್ಟೋಗ್ತೀವಿ.
ಆ ಕಲ್ ಯಾರು ಕಿತ್ಕೊಳ್ಳಿ? ನಾನೇ ಕಿತ್ಕೊತೀನಿ ನಾಲ್ಕಾರ ಆದೇಶ ಆಗದಲ್ಲ ಬಿಡಿ.
ಆ ತರ ಆ
ಕಿತ್ಕೊಂಬ ಅವೇ
ಹಾ, ಮತ್ತೆ
ತರ ಅಲ್ಲ, ಅಲ್ಲಿ ಕೆಲ್ಸ ಕೆಲ್ಸ ಆಗ್ಬೇಕಾದ್ರೆ ರಿವರ್ ಬಿಡ್ತು ಇನ್ನೂ ಸ್ವಲ್ಪ ಅಗಲ ಆಗುತ್ತೆ ಆ ಜಾಗದಲ್ಲಿ.
ಸಾರ್. ಅದ್ ಕೆಲಸ ಆಗ್ಬೇಕು ಅಂದ್ರೆ ಅವನಿಗೆ ದುಡ್ಡು ಕೊಡಲ್ವಾ?
ಆಯ್ತು, ಅದ ಆದೇಶ ಐತದ. ಆ ಕಲ್ ಕಿತ್ಕೊಳ್ಳಿ ಅಂತ ಹೇಳಿದಾರೆ.
ಆ ಬಿಡ್ಸ್ ಮಾಡೋನು ದುಡ್ಡು ಕೊಟ್ಟಿಲ್ವಾ? ಸ್ಯಾಂಕ್ಷನ್ ಆಗಿಲ್ವಾ?
ಹಾ
ಕೆಲ್ಸ ಅಲ್ಲ, ಆ
ಅಲ್ಲ, ಕಲ್ಲ ನೀವು ಕಿತ್ಕೊಳ್ಳಿ ಅಂದ್ರೆ ಇಲ್ಲ ಅವನೇ ಕಿತ್ಕೊತಾ ಇದ್ದಾನ.
ಆ ಕಲ್ ಕಿತ್ಕೊಂಡು ನಾವು ಕಟ್ಟಡ ಏನ್ ಕಟ್ತಾ ಇಲ್ಲ ಅದನ್ನ. ಆ ಕಟ್ಟೆ ವಾಪಸ್ ಅದು ಒತ್ತು ಅಲ್ಲಿಗೆ ಹೋಗುತ್ತೆ ಅದು.
ಹಾ ಎಲ್ಲಿದೆ ನಡ್ರಿ ನೋಡಿ, ಯಾರು ನಿಮ್ ಕೇಳಕದ್ನ?
ಕಲ್ಲು ತರ್ಸಿ ತೋರ್ಸಿ ಬನ್ನಿ
ನಿಮ್ಗೆ ನೋಡಿ, ಅಲ್ಗ ಬಂಡವಾಳ ಈ ಸತಿ ಆರು ಕೋಟಿ ಏಳು ಕೋಟಿ ಹಾಕ್ತಿದಾರೆ ಇದು ದುಡ್ಡು. ಆ ದುಡ್ಡನ್ನ ನೀವು ಕಿಲ್ ಕೀಳ್ಬೇಕಾರೋದು ಟೆಂಡರ್ ಆಗ್ಬೇಕು, ಆದೇಶ ಆಗ್ಬೇಕು. ನಾವು ಕಲ್ಲು ವೈಡನ್ ಮಾಡ್ತಾ ಇದೀವಿ, ಆ ಕಲ್ಲನ್ನ ಡಿಸ್ಪೋಸ್ ಮಾಡ್ತೀವಿ ಅಂತ ಹೇಳ್ಬೇಕು.
ಯಾರು ಹೇಳೋರ್ ಕೇಳೋರು ಯಾರು ಇಲ್ಲ ಅಂತ.
ಏನು ಇಲ್ಲಿ ಹೆಂಗಿದ್ರಿ ನೀವು? ಯಾರಪ್ಪಂದು ಒಂದ್ ಕಿಳಕ್ ಒಂದ್ ಕಲ್ ಕೀಳಕ್ ರೂಲ್ಸ್ ಇಲ್ಲ ನಿಮ್ಗೆ.
ಹೇಳೋರ್ ಕೇಳೋರು ಯಾರು ಇಲ್ವಾ?
ಸರ್ಕಾರದ್ದು ಒಂದು ಕಲ್ ಕೀಳಕ್ಕೂ ನಿಮ್ಗೆ ಹಕ್ಕಿಲ್ಲ. ನಮ್ದು ಅದು ಹಾಕ್ಸಕ್ಕೂ ಬೇಕು, ಕೀಳಕ್ಕೂ ಬೇಕು, ಎರಡೂ ಕೊಡಿ.
ಹಾಕ್ಸಕ್ ಮಾತ್ರ ನಿಮ್ ರೂಲ್ಸು.
ಈ ಪುನಃ ಆರು ಕೋಟಿ ಸ್ಯಾಂಕ್ಷನ್ ಮಾಡ್ತೀರಿ ಕಲ್ ಕಟ್ಟಕ ನೀವು.
ಅವ್ನ್ ಕಲ್
ಯಾರಪ್ಪನ ಮಾಡೋ ದುಡ್ಡು ಅಲ್ಲಿ ಯಾರು ಕಲ್ ಕಿತ್ತಾಕಿರ್ತಾರೆ ತೋರಿಸಿ ಬನ್ನಿ, ಅಲ್ಲಿ ಕಂಪ್ಲೇಂಟ್ ಕೊಡ್ಬೇಕಾಯ್ತು ನೀವು.
ಕಲ್ ಕಲ್ ಕಟ್ಟೋದೇನಿಲ್ಲ ಇವ್ರೆ ಅಲ್ಲಿ ಕಲ್ ಯಾ- ಆಯ್ತು, ಅದು ಅದು ನೋಡೋಣ ಬಿಡಿ.
ಬನ್ನಿ ಮತ್ತ ನೋಡಿ
ನಡ್ರಿ ಈಗಲೇ
ಕೂತಿದ್ದೀರಿ ನೋಡೋಣ.
ಈಗ ಬನ್ನಿ, ಮಾಡೋದು ಯಾವತ್ತು ನಾಳೆ ಬೇಡ, ಈಗಲೇ ಬನ್ನಿ.
ತರ್ಸಿ ತರ್ಸಿ ಈಗ
ಇಲ್ಲೇ ಕೂತಿರ್ತೀವಿ.
ಈಗ
ಕಲ್ ಕಿತ್ತ ಕಂಪ್ಲೇಂಟ್ ಕೊಡ್ಬೇಕಾಯ್ತು, ಯಾರೋ ಕಲ್ ಕಿತ್ತಾರೆ ಅಂತ
ನೀವು ಅಲ್ಲಿ ಬರೋವರೆಗೆ ಗಂಟು ನಾವು ಇಲ್ಲಿ ಬಿಟ್ಟು
ಇಲ್ಲ.
ನಾವು ಎಲ್ಲ ಚೆಕ್ ಮಾಡ್ಕೊಂಡ್ ಪರೀಕ್ಷೆ ಮಾಡ್ಕೊಂಡೆ ಬಂದಿರೋದು.
ಹೋಗಲ್ಲ ಸರ್, ಇಲ್ಲೇ ಕೂತಿರ್ತೀವಿ ನಾವು. ನೀವು ಬಂದು ಆ ಕಲ್ ಕಿತ್ತೋ
ದೇವ್ರ ಕೆಲಸ ಅಂತ ಮಾಡಿ ಸರ್.
ಹಾ.
ಹಾಕನಲ್ಲ. ಆ.
ಕಂಪ್ಲೇಂಟ್.